ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ఇప్పుడు ఎట్లా ఆయన మొత్తం ఇస్తావు నువ్వు?
ఇప్పుడు ఎట్లా తమ్ముకొని చేస్తా ఉంది?
ఇప్పుడు నూరు మనుషులు ఉన్నాం కదా.
కాదు, ఇట్లా పనిచేస్తావా?
మూడు నెలల మూడు దినాల నుంచి అడుగుతానే ఉన్నా నేను.
నైట్ నైట్ లోడ్లు లోడ్లు పన్నెండు గంటల రాత్రి వేసి పంపించేసిన తమిళనాడుకి.
ఏమైనా కావాలి మీరంతా ఉంటే ఇట్లుంది.
ఎవరినా ఇస్తా ఉండేది ఎవరినా?
డిపార్ట్మెంట్ వాళ్ళు కదా, డిపార్ట్మెంట్ డిపార్ట్మెంట్
ప్రెస్ వాళ్ళు ఉండే, డిపార్ట్మెంట్ వాళ్ళు ఉండే, ఈ మాదిరి దుగ- ఇది జరుగుతా ఉంది. ఇంకేముంది?
నేనంతా మీడియా ముందుకు వచ్చాను. నేను నేను రై నేను చెప్పేది నువ్వు, నేను రైతు.
మీడియా కాదు ఇది.
నేను
నా మేము రైతులే, రైతు
నేను
డబ్బులు ఇలా ఊరికే ఇచ్చినా.
ఊరికే కాదు, యూరియా ఉందా చూసి ఎత్తుకోరా అని చెప్పండి. ఎత్తుకొచ్చి దించి మీరు వస్తే అంతే.
మాట్లాడాను ఈ ప్రపంచం ఇట్లా అయింది. ఈ ప్రపంచం.
అవు, అంతా మాట్లాడద్దు.
తింగ్లలో.
ఎవరు మాట్లాడుతారు సార్?
ಏನಿಲ್ಲ, ನಿಮಗೆ ಲೈಸೆನ್ಸ್ ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಯಾರಿಗೂ ಬುದ್ಧಿ ಬರಲ್ಲ. ಏನೆಲ್ರಿಗೂ ನಾನು ಪಾಠ ಮಾಡಕ್ಕಾಗತ್ತಾ?
ಫಸ್ಟ್ ಮಾಡಿ ಮೇಡಮ್, ಆ ಕೆಲಸ ಮಾಡಿ ಮೇಡಮ್ ಫಸ್ಟ್.
ಅಂಗಡಿ ಅಂಗಡಿಗೂ ಹೋಗಿ ಪಾಠ ಮಾಡಕ್ಕಾಗತ್ತಾ? ಏನ್ ಕೊಡ್ತಿದ್ದೀರಪ್ಪ? ಯಾರಪ್ಪ ನಿಮಗೆ ಮುನ್ನೂರು ರೂಪಾಯಿ ಕೊಡಕ್ ಹೇಳಿರೋದು? ಯಾರು ಹೇಳಿದ್ದಾರೆ ಮುನ್ನೂರು ರೂಪಾಯಿ ಕೊಡಕ್ಕೆ? ಹಾ? ಈ ನಿಮ್ ಮುನ್ನೂರು ರೂಪಾಯಿಗೆ ಯಾರಪ್ಪ ಕೊಡಕ್ ಹೇಳಿರೋದು? ಯಾರು ಹೇಳಿದ್ದಾರೆ? ರೂಲ್ಸ್ ಇದೆಯಾ? ರೂಲ್ಸ್ ಇದೆಯಾ? ಏನ್ ಮಾಡಿದಾರಪ್ಪ?
ಉನ್ನ ಉನ್ನ.
ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ಲಿಂಕ್ ಕೊಡ್ತಾ ಇದ್ದಾರೆ ಅಂತ ನಿನ್ನೆ ನೈಟ್ ನಮಗೆ ಕಂಪ್ಲೇಂಟ್ ಬಂತು ಲೋಕಲ್ ಲೋಕಲಲ್ಲಿ ಇಲ್ಲಿ ರೈತರೇನಿದ್ದಾರೋ ಅವ್ರ ಕಡೆಯಿಂದ. ಅದಕ್ಕೆ ನಾಳೆ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತೀವಿ ಅಂತ ಹೇಳಿ ಇಮಿಡಿಯೇಟ್ ಆಗಿ ನಾವು ಇಲ್ಲಿಗೆ ಬಂದ್ವಿ. ಬೆಳಗ್ಗೆ ತಕ್ಷಣ ಬರೋಕ್ಕಾಗಲಿಲ್ಲ, ಆಫೀಸಲ್ಲಿ ಕೆಲಸ ಇದ್ದ ಕಾರಣದಿಂದ ಮಧ್ಯಾಹ್ನಕ್ಕೆ ನಾವು ಇಲ್ಲಿ ವಿಸಿಟ್ ಬಂದ್ವಿ. ಬಂದಾಗ ಇಲ್ಲಿ ನಾವು ನಮ್ಮ ಎಸೆನ್ಷಿಯಲ್ ಕಮಾಡಿಟೀಸ್ ಆ್ಯಕ್ಟ್ ಆಗಿರ್ಬೋದು ಅಥವಾ ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ ಏನಿರುತ್ತೋ ಅದ್ರ ಪ್ರಕಾರ ನಮಗೆ ಕೆಲವೊಂದು ಕ್ಲಾಸಸ್ ಇರುತ್ತೆ. ಅದರಂತೆಲ್ಲ ನಾವು ಇಲ್ಲೆಲ್ಲ ಅಂಗಡಿನಲ್ಲಿ ಪರಿಶೀಲನೆ ಮಾಡಿದಾಗ ಸುಮಾರು ಕ್ಲಾಸಸ್ ಇಲ್ಲಿ ವೈಲೇಷನ್ಸ್ ಆಗಿದೆ. ಮೊದಲನೇದಾಗಿ ರೇಟ್ ಎದ್ದು ಕಾಣಂಗೆ ಅವರು ಬರಿಬೇಕಿತ್ತು, ಬರೆದಿಲ್ಲ. ರೈತರು ತಗೊಂಡೋಗೋ ರಸಗೊಬ್ಬರಗಳಿಗೆ ಅವರು ಬಿಲ್ ವಿತರಣೆ ಮಾಡಬೇಕಿತ್ತು. ಬಿಲ್ ವಿತರಣೆ ಮಾಡಿ ರೈತರಿಂದ ಸಿಗ್ನೇಚರ್ ತಗೊಬೇಕು, ಅದು ತಗೊಂಡಿಲ್ಲ. ಸೊ ಅದು ತಗೊಳ್ದೇ ಇರೋದಕ್ಕೆ ಈಗ ರೈತರು ಅಲಿಗೇಷನ್ ಮಾಡ್ತಾ ಇರೋದು ಹೆಚ್ಚಿನ ರೇಟ್ ತಗೊತಿದ್ದಾರೆ ಅಂತ. ಅದಕ್ಕೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಿದ್ದಾರೆ ಅನ್ನೋದು ಕೂಡ ಇದೆ. ಮತ್ತು ಸ್ಟಾಕ್ ವೆರಿಫೈ ಮಾಡಲಿಕ್ಕೆ ನಾವು ಡಾಕ್ಯುಮೆಂಟ್ಸ್ ಕೇಳಿದಾಗ ಸ್ಟಾಕ್ ವೆರಿಫಿಕೇಷನ್ಗೆ ಡಾಕ್ಯುಮೆಂಟ್ಸ್ ನಮಗೆ ಪ್ರೊಡ್ಯೂಸ್ ಮಾಡಿರೋದಿಲ್ಲ. ಮಾಡಿದ್ರೂ ಕೂಡ ಆಚೆ ಈಚೆ, ಅಂದರೆ ಕಂಪ್ಲೀಟ್ ಇಲ್ಲ, ಇನ್ಕಂಪ್ಲೀಟ್ ಇದೆ. ಮತ್ತು ಮೆಟೀರಿಯಲ್ ಬಂದಿರೋದಕ್ಕೆ ಇನ್ವಾಯ್ಸ್ಗಳು ಕೊಟ್ಟಿದ್ದಾರೆ, ಆದರೆ ಸಫಿಷಿಯೆಂಟಾಗಿಲ್ಲ, ಅಂದರೆ ನಮಗೆ ಬೇಕಾದಂಗೆ ಮಾಹಿತಿ ಇಲ್ಲ. ಅದಲ್ಲದೆ ನಾವು ಲೈಸೆನ್ಸಲ್ಲಿ ಎಲ್ಲೇ ಗೋಡನ್ನ ಅವರು ಅಡಿಷನ್ ಮಾಡ್ಕೊತಾರೆ ಅಂದ್ರೂ ಗೋಡನ್ನ ಲೈಸೆನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ನಮ್ಮ ಹತ್ರ ಅಮೆಂಡ್ಮೆಂಟ್ ಮಾಡಿಸ್ಬೇಕು. ಒಂದೇ ಒಂದು ಗೋಡನ್ ಮಾತ್ರ ನಮ್ಮಲ್ಲಿ ಅಡಿಷನ್ ಆಗಿದೆ ಲೈಸೆನ್ಸಲ್ಲಿ. ಈಗ ಇಲ್ಲಿ ಸ್ಥಳೀಯರು ಏನು ನೀವು ರೈತರಿದ್ದೀರಾ, ನೀವು ನೀವು ಹೇಳಿದ್ದು ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವಿಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಇರೋ ಗೋಡನ್ ಅಲ್ಲದೆ ಅದಕ್ಕಿಂತ ಹೆಚ್ಚಿಗೆ ಮೂರು ಗೋಡನ್ ನಮಗೆ ಕಂಡು ಬಂತು. ಆ ವಿಚಾರಕ್ಕೂ ಕೂಡ ಅದು ಕ್ಲಾಸ್ನ ನಾವು ಮೆನ್ಷನ್ ಮಾಡಿ ಈ ಎಲ್ಲ ರೀಸನ್ಸಿಂದನೂ ಅವ್ರಿಗೆ ಮತ್ತು ರೈತರ ಜೊತೆ ಅರೋಗೆನ್ಸ್ ಆಗಿ ಬಿಹೇವ್ ಮಾಡ್ತಿದ್ದಾರೆ, ಅದು ಕೂಡ ನಾವು ಒಪ್ಪುವಂಥದ್ದಲ್ಲ. ಸೊ ಎಲ್ಲ ಕಾರಣಗಳಿಗೂ ಅವರಿಗೆ ಶೋಕಸ್ ನೋಟಿಸ್ ಇಶ್ಯೂ ಆಗಿದೆ. ಜೊತೆಗೆ ಒಂದು ಎರಡು ಕ್ಲಾಸು ಉಲ್ಲಂಘನೆ ಆಗಿದೆ ಅಂದರೆ ನಾವು ಅವ್ರ ಹತ್ರ ರೆಕ್ಟಿಫೈ ಮಾಡಿಸಿ ಅಥವಾ ಅವರಿಂದ ರೆಸ್ಪಾನ್ಸ್ ತೊಗೊಬೋದಿತ್ತು. ಸುಮಾರು ಕ್ಲಾಸಸ್ ಉಲ್ಲಂಘನೆ ಆಗಿರೋದ್ರಿಂದ ನಾವು ಟೆಂಪರರಿಯಾಗಿ ಲೈಸೆನ್ಸ್ನ ಹದಿನೈದು ದಿನಗಳ ಕಾಲ ರದ್ದು ಮಾಡ್ತೀವಿ.
బోర్డు ఏం కాంప్లెక్స్ ఏం రేటు, వీరియా ఏం రేటు, బిల్ వేసి
బోర్డే బిల్లే ఇచ్చేలే, బిల్లు ఇచ్చినదే తెలీదు,
బిల్లు అడిగితే బిల్లు ఇచ్చేలా.
ప్రతి ఒక్క దానికి బిల్ వేయాల.
బిల్లు ఇచ్చినదే తెలీదు మాకే.
కాంప్లెక్స్ కి బిల్
మూట ఎత్తుకుంటే వాళ్ళకే లేదు.
యూరియానే ఇకపోతే నువ్వు ఇంకా బాగుండు, యూరియానే ఇచ్చలేదు.
బిల్లు వేసేయాల, బిల్లు ఇచ్చినదే తెలీదు, బిల్లే వేసేయాల.
ఆ బిల్ వేయాల, ప్రతి ఒక్క దానికి బిల్ వేయాల. దయవిಟ್ಟು బిల్ వేయాల.
ఈడ
బిల్ వేసి మున్నూరు రూపాయలు ఐనూరు రూపాయలు తీసుకొని బిల్ వేసేయాల, బిల్ వేసేయాల.
జై కిసాన్ లో మాత్రం బిల్లు వేస్తారు, ఈడ మాత్రం బిల్లు వేసేలే. ఇవాళకి లేదు ఏమన్నా వేసుకొని.
ఆ.
ఇప్పుడు జస్ట్ ఇప్పుడు ఆ బిల్లు అడిగితే కూడా లేదు, బిల్లు వేసేయాలి తప్ప అంటారు.
డిఏపిలో కూడా డిఏపిలో కూడా యాభై రూపాయలు చాలా ఈడ ఆడికన్నా.
ఆ, ఏ- ఆయా ఏం వేసినా బిల్ వేసేయాల.
మళ్ళా డ్రిప్పులు డ్రిప్పులు ఎరువు లోకల్, అంతా లోకల్ అవుతావా,
మాకే బిల్ కావాలా. యూరియా ఒక మూట కూడా మూట ఒక మూట తీసుకొని కాంప్లెక్స్ కూడా వేయండి, బిల్ వేసియాల.
లోకల్ అమ్ముతారు ఈడ.
ఏం వేసినా బిల్ వేసియాల.
కంపెనీ ఎమ్మెల్యే లోకల్ కూడా వేస్తారు.
ಈಗ
ಯೂರಿಯಾ ಏನು ಬರ್ತಾ ಇದೆ, ಸ್ಟೇಟ್ದ ಅಲೊಕೇಶನ್ ಇರುತ್ತೆ. ಕರ್ನಾಟಕಕ್ಕೆ ಇಷ್ಟು ಅಲೊಕೇಶನ್ನು, ಆಂಧ್ರಕ್ಕೆ ಇಷ್ಟು ಅಲೊಕೆ ಅಲೊಕೇಶನ್ನು, ಸೆಂಟ್ರಲ್ ಗೌರ್ಮೆಂಟಿಂದ ಅಲೊಕೇಶನ್ ಬರುತ್ತೆ. ನಮ್ಮ ಕರ್ನಾಟಕಕ್ಕೆ ಏನು ಬರುತ್ತೋ ನಮ್ಮ ಕರ್ನಾಟಕದ ರೈತರಿಗೆ ಕೊಡಬೇಕದು. ಯಾವುದೇ ಕಾರಣಕ್ಕೂ ಆಚೆ ರೈತರಿಗೆ ಕೊಡೋಂಗೆ ಇಲ್ಲ. ಆದರೆ ಇವರು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಆಂಧ್ರ ರೈತರಿಗೆ ಕೊಡ್ತಿದ್ದಾರೆ ಅಂತ ನೀವು ಅಲಿಗೇಷನ್ ಮಾಡಿದ್ದು, ಅಲ್ಲಿ ಹಿಡ್ದಿದ್ದಾಗಿರ್ಬೋದು, ಚೀಲಗಳು ಬಿದ್ದಿದ್ದಾಗಿರ್ಬೋದು. ಆದರೆ ಅವರು ಈಗ ಅದಕ್ಕೆ ನಾವು ಬರೋಷ್ಟೊತ್ತಿಗೆ ಅವ್ರು ಇರಲಿಲ್ಲ. ಬಟ್ ನಿಮ್ಮ ಅಲಿಗೇಷನ್ಸ್ ಬೇಸಿಸ್ ಮೇಲೆ ಆಂಧ್ರದ ರೈತರಿಗೆ ಕೊಟ್ಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಕೊಡೋಂಗಿಲ್ಲ, ಕೊಡಬಾರ್ದು. ಈ ವಿಚಾರದಲ್ಲೂ ಕೂಡ ಅವ್ರಿಗೆ ನಾವು ಸ್ಟ್ರಿಕ್ಟಾಗಿ ಎಚ್ಚರಿಕೆ ಕೊಡ್ತೀವಿ ಬಂದಿದ್ದೀವಿ. ಮತ್ತು ಹೊರಗಡೆ ರೈತರಿಗೆ ಇಲ್ಲೇನಾದರೂ ಹೋಗ್ತಾ ಇದೆ ಅಂತಂದರೆ ಸ್ಟಾಫು ನಾವು ಇರೋದೇ ಇಬ್ಬರು ಮೂರು ಜನ staff, entire Bangarapete K G F ಎರಡೂ ತಾಲೂಕಿಂದ ಸೇರಿ ಇರೋದೇ ಮೂರು ಜನ ಸ್ಟಾಫ್. ಎಲ್ಲ ಕಡೆಗೂ ಈಚ್ ಆ್ಯಂಡ್ ಎವ್ರಿ ಅಂಗಡಿಗೆ ಹೋಗಿ ನಾವು all time twenty four bar seven policing ಮಾಡೋದು ನಮಗೂ ಕಷ್ಟ ಆಗುತ್ತೆ, ಸಿಬ್ಬಂದಿ ಕೊರತೆ ಇರೋದ್ರಿಂದ. ರೈತರು ತಾವು ಲೋಕಲಲ್ಲಿ ನಮಗೇನಾದ್ರು ಈ ಥರದ್ದು ಕಂಡು ಬಂದಲ್ಲಿ ನಮಗೆ ನೀವು ಮಾಹಿತಿ ಕೊಟ್ಟರೆ ನಾವು ಇಮಿಡಿಯೇಟ್ ಆಗಿ, ಈಗೇನು ಈಗ ನಿನ್ನೆ ಆಗಬೇಕಾಗಿದ್ದು, ನೀವು ಹೇಳೋ ಎಲ್ಲ ಅನುಭವಗಳ ಪ್ರಕಾರ ಈ ಹಿಂದೆನೇ ಆಗಬೇಕಾಗಿತ್ತು.
ಹೌದು.
ಆದರೆ ಇದು ತುಂಬ ಲೇಟ್ ಆಗಿದೆ. ಲೇಟ್ ಆಗಿದ್ದ ಕಾರಣಕ್ಕೆ ನಾನು ಮುಂಚೆನೇ ಈ ಥರ ಇಷ್ಟೊಂದು ಸೀರಿಯಸ್ ಅಲಿಗೇಷನ್ಸ್ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದ್ರೆ ಇಮಿಡಿಯೇಟಾಗಿ ನಾವು ಆ್ಯಕ್ಷನ್ ತೊಗೊತಿದ್ವಿ. ಇದಕ್ಕೂ ಮುಂಚೆನೂ ಕಂಪ್ಲೇಂಟ್ಸ್ ಬಂದಾಗ ನಾವು ನಮ್ಮ ಎ ಓರ್ನ ಕಳಿಸಿ ಪರಿಶೀಲನೆ ಮಾಡಿಸಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದರೂ ಅವ್ರು ತಿದ್ಕೊಂಡಿಲ್ಲ. ಬಟ್ ಇದು ಎರಡನೇ ಸರಿ ನನ್ನ ಗಮನಕ್ಕೆ ಬಂದಿದ್ದು. ಸೊ ರಿಪೀಟ್ ಆಯಿತು, ಅವರು ಬುದ್ಧಿ ಕಲ್ತಿಲ್ಲ ಅಂತ ಗೊತ್ತಾಯಿತು, ಬಂದು.
ಮೇಡಮ್, ನಾವೆಲ್ಲ ತೇಲಕ್ಕಾಗಲ್ಲ ಮೇಡಮ್, ರೋಡಿಗೆ ಬಂದು ಅಂತ ಬರ್ತಾರೆ. ಅದಕ್ಕೆ ನಾವು
ಖಂಡಿತವಾಗ್ಲೂ ನಾವು ಕಾನೂನಿನ ಪ್ರಕಾರ ಏನು ಆ್ಯಕ್ಷನ್ ತಗೊಳ್ಬೇಕು ಅದನ್ನು ಖಂಡಿತ.
ಈಗ ಹದಿನೈದು ದಿನಗಳ ಮತ್ತೆ
ಈಗ ನೀವು ಕೂಡ ರೈತರು ಓಪನ್ ಮಾಡಿದ್ರೆ ನಮ್ಮ ಗಮನಕ್ಕೆ ತರಬೇಕು. ನೀವು ನೀವೇನ
ನಾ ಸೈಡ್ ಅಣ್ಣ.
ಗಮನಕ್ಕೆ ತರಬೇಕು. ನನ್ನ ನಂಬರ್ ಎಲ್ಲರ ಹತ್ರ ಇದೆ, ಫೋನ್ ಮಾಡ್ರಿ. ನೀವು ನೀವೇ ಕಾನೂನು ಕೈಗೊಳ್ಳ ಮಾಡಂಗಿಲ್ಲ.
ಯಾರು ಕಾನೂನು ಕೈಗೆ ಎತ್ಕೋಬೇಡಿ, ಅಫಿಷಿಯಲ್ಸ್ ಇದ್ದಾರೆ. ಮತ್ತೆ ಅನ್ನೆಸೆಸರಿ ಗಲಾಟೆಗಳು ಮಾಡಬಾರ್ದು. ಯಾರು ಗಲಾಟೆಗಳು ಮಾಡ್ಕೋಬಾರ್ದು.
ఎవరికి ಅಷ್ಟೇ ಗಮನಕ್ಕೆ ತಗೊಳ್ಳಿ.
ಹಾ,
ಯಾವ ಅವಿನಾಶ್
ಅಂಗಡಿ ಒಂದೇ ಅಲ್ಲ, ಅಲ್ಲಿನ ರೋಡಲ್ಲೂ ಅಲ್ಲಿನ ಯಾವ ಗೋಡನ್ನು ಓಪನ್ ಮಾಡಬಾರ್ದು.
ಎಲ್ಲ ಯಾವ್ದು ಮಾಡಲ್ಲ.
ಕ್ಲಿಯರ್.
ಮಾಡಿ.